ಸಿ, ನಿಮ್ಮ ಕನ್ಸರ್ನ್ ಏನಿದೆ ಆ್ಯಂಡ್ ಚಾಲೆಂಜಸ್ ಏನಿದೆ ತಮಗೂ ಗುರ್ತಿದೆ. ಪೊಲೀಸ್ ಇಲಾಖೆಯಿಂದ ಮಾತ್ರ ಕೆಲವು ಟ್ರಾಫಿಕ್ ಇಂಟರ್ವೆನ್ಷನ್ಸ್ ಮತ್ತು ಇನಿಷಿಯೇಟಿವ್ಸ್ ಮಾಡಲಿಕ್ಕೆ ಆಗ್ತಾ ಇಲ್ಲ. We have taken multiple meetings. Corporation ಇರ್ಬೋದು, ಪಿ ಡಬ್ಲ್ಯೂ ಡಿ ಇರ್ಬೋದು, ಹೈವೇ ಇರ್ಬೋದು, N H national highway authorities ಇರ್ಬೋದು, ಮತ್ತು K K R T C ಅವರು ಇರ್ಬೋದು, ಮಲ್ಟಿಪಲ್ ಮೀಟಿಂಗ್ಸ್ ಮಾಡಿದ್ದೀವಿ. ಏನು ಬದಲಾವಣೆ ಆಗಿದೆ ಅಂತ ಹೇಳಿದರೆ, I think you are the best judge. ಏನು ಎಷ್ಟು ಸಕಾರಾತ್ಮಕ ಬದಲಾವಣೆ ಆಗಿದೆ. We are also hoping, ಕೆಲವು ಈಗ ಬಸ್ ಸ್ಟ್ಯಾಂಡ್ಲಿಂದ ಏನು ಕಣ್ಣಿ ಮಾರ್ಕೆಟ್ಗೆ ಹೋಗಬೇಕಾಗಿತ್ತು, ಅದರಲ್ಲಿ we are seeing some changes. ಮತ್ತು ಕಳೆದ ತಿಂಗಳು ನಾವು ಸಿಟಿ ಕಾರ್ಪೊರೇಷನ್ ಕಮಿಷನರ್ ಎಲ್ಲ ಹೋಗಿ ರಿಂಗ್ ರೋಡಲ್ಲಿರುವ ಕೆಲವು ಎಲೆಕ್ಟ್ರಿಕ್ ಪೋಲ್ಸ್ ಶಿಫ್ಟ್ ಮಾಡುವಂಥದ್ದು, ಫ್ರೀ ಲೆಫ್ಟ್ ಮಾಡುವಂಥದ್ದು, ಅವುಗಳನ್ನೆಲ್ಲ ಮಾಡಿದ್ದೀವಿ. ಮತ್ತು ಡಲ್ಟ್ ಅಧಿಕಾರಿಗಳ ಜೊತೆನೂ ಕೂಡ ಸಭೆ ಮಾಡಿದ್ದೀವಿ. ಅವರು ಏನು ನಗರದ ಎಲ್ಲ ಮೇಜರ್ ಜಂಕ್ಷನ್ಸ್ಗಳನ್ನು ಈಗೇನು ನಮ್ಮ ಜಿಮ್ ಸರ್ಕಲ್ ಹತ್ತಿರ ಇದೆ, ಆ ರೀತಿ ಮಾಡಲಿಕ್ಕೆ ಮಾಡ್ತಾ ಇದ್ದಾರೆ. ಪೊಲೀಸ್ ಇಲಾಖೆಯಿಂದ ಏನು ನಾವು ಮಾಡಬೇಕಾಗಿದ್ದು, most of the time our inter intervention is limited to enforcement, regulation. ಅದನ್ನು ಮಾಡ್ತಾ ಇದ್ದೀವಿ. ಮತ್ತು ಎಲ್ಲಿ ಅಪಘಾತಗಳಾಗ್ತಾ ಇದೆ, ಎಲ್ಲ ಅಪಘಾತಗಳು ಫ್ಯಾಟಲ್ ಆದಲ್ಲೆಲ್ಲ ವಿಮರ್ಶೆ ಮಾಡ್ತಾ ಇದ್ದೀವಿ. ಮಾಡಿ ಏನು ಹಾಟ್ಸ್ಪಾಟ್ಸ್ಗಳನ್ನು ಐಡೆಂಟಿಫೈ ಮಾಡಿದ್ದೀವಿ. ಅಲ್ಲಿ ಏನು ಇಂಟರ್ವೆನ್ಷನ್ ಬೇಕು ಸಂಬಂಧಪಟ್ಟ ಅಧಿಕಾರಿ ಡಿಪಾರ್ಟ್ಮೆಂಟಿಗೂ ಬರೆದಿದ್ದೀವಿ. ಕೆಲವು ಅಲ್ಲಿ ಸ್ಪಂದನೆ ಆಗಿದೆ, ಇನ್ನೂ ಕೆಲವು ಪೆಂಡಿಂಗ್ ಇದೆ. ಅದನ್ನು ಕೂಡ ನಾವು ಫಾಲೋ ಮಾಡ್ತಾ ಇದ್ದೀವಿ.
ಎಸ್ಪೆಷಲಿ ಆಟೋ ಡ್ರೈವರ್ಸ್ ಯಾಕೆ ಸರ್ ಈ ಟ್ರಾಫಿಕ್ ರೂಲ್ ಅವ್ರಿಗೆ ಇದು ಮಾಡ್ತಿಲ್ಲ ಅಂತ? ಈ ಲೆಫ್ಟ್ ಸೈಡ್ ಫ್ರೀ ಇದ್ರೂ ಬ್ಲಾಕ್ ಮಾಡಿರ್ತಾರೆ ಅವರು. ಈ ರೋಡ್ ಸಿಗ್ನಲ್ಗಳನ್ನೇ ಬ್ಲಾಕ್ ಮಾಡಿರ್ತಾರೆ ಒಂದೊಂದು ಕಡೆ. ಈಗ ಚೆನ್ನಮ್ಮ ಸರ್ಕಲ್ ನೀವು ರೈಟ್ ಇದಕ್ಕೆ ಯುನೈಟೆಡ್ ರೋಡ್ ಅಂತ ಫುಲ್ ಬ್ಲಾಕ್ ಇರುತ್ತೆ sir every time.
See, this drive ಯಾವ ರೀತಿ ಆಗಿದೆ ಅಂತಂದರೆ, ಮಲ್ಟಿಪಲ್ ಟ್ರಾಫಿಕ್ ಇಶ್ಯೂಸ್ ಇದೆ. ನೀವು ಹೇಳೋದು ನಮ್ಮ ಹತ್ರ helmet compliance is very very poor, not even five percent. ಆಮೇಲೆ ಸ್ಕೂಲ್ದು ಇತ್ತೀಚೆಗೆ ತಾವು ಬರೆದಿದ್ರಿ, ಈಗ ಕೆಲವು ತಾವು ಗಮನಕ್ಕೆ ತಂದಿದ್ರಿ, ನಂಬರ್ ಪ್ಲೇಟ್ ಇಲ್ಲದೆ ಈ heavy vehicles entry into city, ಅದನ್ನು ಡ್ರೈವ್ ಮಾಡ್ತಾ ಇದೀವಿ. ಈಗ ಅದು ನಿಮ್ಮ ಆರ್ಟಿಕಲ್ ಬಂದ ನಂತರ ಕೆಲವರಿಗೆ ಅವಾಯ್ಡ್ ಮಾಡ್ತಾ ಇದ್ದಾರೆ.
ಇಲ್ಲ ಸರ್, ರಾಮ ಮಂದಿರ ಹತ್ರ ಸಾಯಂಕಾಲ ಟಿಪ್ಪರ್ಸ್ಗಳು ಒಂದು ನೂರಾರು ಇರ್ತಾವ, ಈಗ ರೆಗ್ಯುಲರ್ ಇರ್ತಾವ ಸರ್.
ಅದನ್ನೇ ನೀವು ಬರೆದ ನಂತರ ಈಗ ಲಾಸ್ಟ್ ಟು ಡೇಸಲ್ಲಿ ನಿಂದಿರ್ತಾ ಇಲ್ಲ.
ಲಾಸ್ಟ್ ಟೈಮ್ ನಾವು ಒಬ್ರು ನೋಡಿ, ಅಲೋಕ್ ಕುಮಾರ್ ಸರ್ ಬಂದಾಗ ಆ ಕಡೆ ಬರ್ತಾ ಇರ್ಬೇಕಾದಾಗ ನೋಡಿ ಒಬ್ರು ನಿಮ್ಮ ಆಫೀಸರಿಗೆ ಫೋನ್ ಹಚ್ತಾರೆ. ಹಚ್ಚಿ ಹದಿನೈದು ನಿಮಿಷದೊಳಗೆ ಎಲ್ಲ ವೆಹಿಕಲ್ ಚಾಲ.
ಅದನ್ನೇ ಹೇಳ್ತಾ ಇದ್ದೀನಿ. It is only fear for ನಮ್ಮ ಹತ್ರ ಕಂಪ್ಲೇಂಟ್ಸ್ ಸಾರ್ವಜನಿಕರದ್ದು ಯಾವುದು ಅಂದರೆ, ಪೊಲೀಸ್ ಇದ್ದರೆ ಫೈನ್ ಹಾಕ್ತಾರೆ, ಇದ್ರೆ ಮಾತ್ರ ಕಂಪ್ಲೇಂಟ್ಸ್.
ಅಲ್ಲ, ಈಗ ಮೀಡಿಯಾದಾಗ ನೋಡಿ ಬರೆಯೋರಿಗೂ ಗೊತ್ತಿರ್ತದೆ, ಪಬ್ಲಿಕ್ ಗೊತ್ತಿರ್ತದೆ, ನಿಮ್ಮವ್ರು ಯಾರಿಗೂ ಗೊತ್ತಾಗೋದಿಲ್ಲ. ಮೀಡಿಯಾ ಬಂದೇ ನೋಡ್ಬೇಕು ಅಂದ್ರೆ ಬಹಳ ಇದನ್ನ ರಹಸ್ಯವಾದಂತ ಸ್ಥಳ Rama ಮಂದಿರ ರೋಡ್.
It is not that ಏನಂತಂದ್ರೆ ಈಗ ಬರೇ ಪೊಲೀಸ್ ಎಲ್ಲಾನು ಎಲ್ಲ ಟೈಮಲ್ಲಿ ಮಾಡ್ಲಿಕ್ಕಂತೂ ಆಗಲ್ಲಲ್ಲ ಈಗ.
ಅಲ್ಲೇ ಬೀಟಿಗೆ ಸಪರೇಟ್ ಒಬ್ಬ ಕಾನ್ಸ್ಟೇಬಲ್ ನೇಮಕ ಮಾಡಿರ್ತೀರಿ. ಅದು ಹೈವೇ ರೋಡಲ್ಲಿ ಇರೋಂಥದ್ದು, ಎವ್ರಿ ಡೇ ಯಾರ ಮುಂದೆ ಸಿಗಂತದ್ದು ಸರ್ ಅದು.
See, this year I think twenty twenty five we will give good, by the end of twenty six at least, good feedback about traffic.
ನೀವು C C ಕ್ಯಾಮ್ರಾಸ್ಗಳಿದಾವೆ.
ನೀವೇನು ಗಮನಿಸಿದಿರಿ, ನಾವು ನೋಡಿದ್ದೀವಿ. Definitely I understand lot to do with respect to traffic.
Three to five sir, school hours ಬಿಡೋ ಟೈಮಲ್ಲಿ.
ಬಹಳಷ್ಟು ಜನ ಟ್ರಾಫಿಕ್ ಪೊಲೀಸ್ ಯಾರು ಫೀಲ್ಡ್ ಅಲ್ಲಿ ಇರೋದಿಲ್ಲ ಆ ಟೈಮ್. ಬಹಳಷ್ಟು ಕಡೆ ಟ್ರಾಫಿಕ್ ಆಗುತ್ತೆ.
ಟ್ರಾಫಿಕ್ ಪೊಲೀಸರದೇ ಅಂತಲ್ಲ ಸರ್, ಆ ಸ್ಕೂಲ್ ಮ್ಯಾನೇಜ್ಮೆಂಟ್ನವ್ರ ಜೊತೆಗೆ ಮಾತಾಡಿ ಯಾವ ಥರ ಬಿಡಬೇಕು, ಏನು ಯಾವ ಪರ್ಟಿಕ್ಯುಲರ್ ಟೈಮ್ ಏನಾರ ಶೆಡ್ಯೂಲ್ ಮಾಡ್ಕೋಬೇಕಾ, ಸ್ವಲ್ಪ ನೀವು ಒಂದು ಮೀಟಿಂಗ್ ಮಾಡಿ ಮಾತಾಡ್ತೀವಿ
Recent I had gone to one college, ತಾವು ಕೆಲವರು ಬಂದಿದ್ರಿ. ಮೆನಿ ಬಾ ಯೂತ್ಸ್ ಏನಿದ್ದಾರೆ ಈಗ ಪಿ ಯು ಮುಗಿಸಿ ಯಾರು ಕಾಲೇಜ್ಗಳಿಗೆ ಪಾದಾರ್ಪಣೆ ಮಾಡಿದ್ದಾರೆ, ಅವ್ರ ಪೇರೆಂಟ್ಸ್ ಅವರಿಗೆ ವೆಹಿಕಲ್ಗಳನ್ನು ಕೊಟ್ಟಿದ್ದಾರೆ without having documents. Driving licence ಇಲ್ಲದೆ ಅವರಿಗೆ ವೆಹಿಕಲ್ ಓಡಿಸ್ಲಿಕ್ಕೆ ಅಥವಾ ಕಾಲೇಜಿಗೆ ಸಂಚಾರ ಮಾಡಲಿಕ್ಕೆ ಕೊಡ್ತಾ ಇದ್ದಾರೆ. That is totally wrong. ಈಗ ನೆಕ್ಸ್ಟ್ ಕಮಿಂಗ್ ಮಂತಲ್ಲಿ ಈಗ every month we are having one one drive traffic related. ಅದರಲ್ಲಿ ಅವು ವಿಶೇಷವಾಗಿ ಕೆಲವು ಡ್ರೈವ್ಗಳನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಒಂದು ವೇಳೆ ಈ ಮೈನರ್ಸ್ಗಳಿಗೆ ವೆಹಿಕಲ್ ಕೊಟ್ಟರೆ ಪೇರೆಂಟ್ಸ್ಗಳ ಮೇಲೆ ಕೇಸ್ ಆಗುತ್ತೆ. ಲಾಸ್ಟ್ ಟೈಮ್ ತಾವೆಲ್ಲ ನೋಡಿದ್ರಿ, ನೂರ ಐವತ್ತಕ್ಕಿಂತ ಹೆಚ್ಚು ನಾವು ವೆಹಿಕಲ್ಗಳು ಸೀಸ್ ಮಾಡಿದ್ದೀವಿ. ಆ ರೀತಿ ನಾವು ತಪ್ಪನ್ನು ಕಂಡು ಹಿಡ್ಲಿಬೇಕಂದ್ರೆ ಡೈಲಿ ಸುಮಾರು ಇದನ್ನು ಮಾಡಲಿಕ್ಕಾಗುತ್ತೆ. ಅವೇರ್ನೆಸ್ ಜೊತೆಗೆ ಎನ್ಫೋರ್ಸ್ಮೆಂಟನ್ನು ಕೂಡ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ.
ತ್ರೀ ಟು ಫೈವ್ ಸ್ವಲ್ಪ ಫೀಲ್ಡ್ ಅಲ್ಲಿ ಇರಕ್ಕೆ
that also ನಮ್ಮವ್ರಿಗೆ ಹೇಳ್ತೀನಿ ನಾನು.
ಸರ್. ಆಮೇಲೆ ತಮ್ಮ ಲಿಮಿಟಲ್ಲಿ
ಕಾಲೇಜಲ್ಲಿ
ಅದು ಸಿಗ್ನಲ್ ಟೈಮಿಂಗ್ ಸರ್, ಒಂದು ಮೂವತ್ತು ಸೆಕೆಂಡ್ ಇರ್ತದೆ. ಇನ್ನೂ ವೆಹಿಕಲ್ ಇರ್ತಾವ, ನಿಂತ್ಕೊಳ್ಳಲ್ಲ. ಸ್ವಲ್ಪ ಅದೇನು ಎಕ್ಸ್ಟೆಂಡ್ ಮಾಡ್ಬೋದಾ ಅದೊಂದು ಫಾರ್ಟಿ ಸೆಕೆಂಡ್?
ಈಗ ಮುಂದಿನ ದಿನಗಳಲ್ಲಿ ಈಗ ಜಸ್ಟ್ ನಮ್ಮದು I T M S enforcement ಇದೆ. ನಾನು ಅದಕ್ಕೆ ಹೇಳಿದೆ, ಈ ವರ್ಷ ಟ್ವೆಂಟಿ ಸಿಕ್ಸ್ ಟ್ರಾಫಿಕಲ್ಲಿ ಕೆಲವು ಸಕಾರಾತ್ಮಕ ಚೇಂಜಸ್ ನೀವು ನೋಡ್ಬೋದು ಅಂತ. ಇಲ್ಲಿ ನಮ್ಮ ಹತ್ರ ಈಗ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸೆಂಟರ್ ಮಾಡ್ತಾ ಇದ್ದೀವಿ ವಿತ್ ಕಮಾಂಡ್ ಸೆಂಟರ್ ನೆಕ್ಸ್ಟ್ ಫ್ಲೋರಲ್ಲಿ. ಎಲ್ಲ ಸಿ ಸಿ ಟಿ ವಿಯನ್ನು ನಾವು ಇಲ್ಲಿ ನೋಡ್ಬೋದು. ಮತ್ತು ಆಟೋ ಸಿಗ್ನಲ್ ಆಟೋಮೇಷನ್ಗೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ನೀವು ಏನು ಹೇಳ್ತಾ ಇದ್ರಿ, depending on the vehicle density major ಜಂಕ್ಷನ್ಗಳಲ್ಲಿ it will become not automation, it will become auto A I based, artificial intelligence based ಸಿಗ್ನಲ್ಸ್ಗಳನ್ನು ನಾವು ಮಾಡ್ತಾ ಇದ್ದೀವಿ.
ಸರ್, ಪಾದಚಾರಿಗಳಿಗೆ ಹೋಗ್ಲಕ್ಕ ಯಾವುದೂ ಇಲ್ಲ ಸರ್. ಬರೀ ಸಿಗ್ನಲ್ಲೇ ಬಿಡ್ತೀವಿ, ಅವ್ರು ಹಂಗೆ ಬರ್ತಾನೆ ಇರ್ತಾರ, ನಾವು ವೆಹಿಕಲ್ ತಗೋತಾ ಹೋಗ್ತೀವಿ ಸರ್. ಪಾದಚಾರಿ ಮೇಲೆ.
ಅದನ್ನು ಕೂಡ ನಾವು ಪ್ಲ್ಯಾನ್ ಮಾಡಿದ್ದೀವಿ ನೆಕ್ಸ್ಟ್.
ಸರ್, ತಮ್ಮ ಲಿಮಿಟಲ್ಲಿ ಓವರಾಲ್ ನೋಡಿದ್ರೆ.